ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಹಿಡಿಬಾರ್ರಿ. ಎಲ್ಲ ಮರತನ ಮರತಂಗ ಇರತನ, ಎಲ್ಲ ಮರತನ ಮರತಂಗ ಇರತನ.
ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ ನಡಬರಕೇನ ಏನ್ ಔಸ ಪುಲ್ಲ, ಎಲ್ಲಿ ನೋಡಿದರಲ್ಲಿ ಎಲ್ಲ ಔಸ ಪುಲ್ಲ ಪುಲ್ಲ, ಎಲ್ಲಿ ನೋಡಿದರಲ್ಲಿ ಎಲ್ಲ ಔಸ ಪುಲ್ಲ ಪುಲ್ಲ.
ಹೌದ. ರಿಂಗ ರಿಂಗ ಕಿವಿಯನ ಜುಮಕಿ ಎಲ್ಲರ ತಂದೆಯ ಹುಡುಕೆ. ರಿಂಗ ರಿಂಗ ಕಿವಿಯನ ಜುಮಕಿ ಎಲ್ಲರ ತಂದೆಯ ಹುಡುಕೆ. ಹುಡುಗಿ ಕಲ ಕಲ ಕಣ್ಣಾಕಿ ಪಕ್ಕದ ಬಾಗು ಕನುವಾಕಿ. ಹುಡುಗಿ ಕಲ ಕಲ ಕಣ್ಣಾಕಿ ಕತ್ತಲದಾಗು ಕನುವಾಕಿ. ರಿಂಗ ರಿಂಗ ಕಿವಿಯನ ಜುಮಕಿ ಎಲ್ಲರ ತಂದೆಯ ಹುಡುಕೆ. ರಿಂಗ ರಿಂಗ ಕಿವಿಯನ ಜುಮಕಿ ಎಲ್ಲರ ತಂದೆಯ
ಖಾನಾಪುರ ಹುಡುಗರು ಹಗರಿಲ್ಲ, ತಿನ್ನಾಕ ಕೊಡತಾರ ಬೆಲ್ಲ.
ಹೌದು.
ಅಟ್ಟದಾಸೆ ನನಗಿಲ್ಲ, ನಮ್ಮ ಮಾವನ ಕಾಲ ಬಿಡುವುದಿಲ್ಲ. ಏ ಹೇ ಹೇ ಹೇ. ಬಾದಾಮಿ ಬರ್ಪಿಗಳ ಏನ ಚಂದ ನಿನ್ನ ನಜರ, ಜ್ವಾಕೀಲಿ ಇಟ್ಟುಕೋರ ಗೆಂಡೆ ಕಣಲ ಅನಸ್ತಾರ. ಜ್ವಾಕೀಲಿ ಇಟ್ಟುಕೋರ ಗೆಂಡೆ ಕಣಲ ಅನಸ್ತಾರ.
ಬಾರಿ ಐತಿ ಖಾನಾಪುರ ಪೀಸ, ಬಣ್ಣ ಹಚ್ಚಾನ ಮಾರಿಗೆ ನೈಸ. ನೀನೇ ನನ್ನ ಮಾವ, ನೀನೇ ನನ್ನ ಜೀವ, ನೀ ಇದ್ರ ಮೈಯೆಲ್ಲ ಕಾವ. ಬಾರಿ ಐತಿ ಖಾನಾಪುರ ಪೀಸ, ಬಣ್ಣ ಹಚ್ಚಾನ ಮಾರಿಗೆ ನೈಸ. ಬಾರಿ ಐತಿ ಖಾನಾಪುರ ಪೀಸ, ಬಣ್ಣ ಹಚ್ಚಾನ ಮಾರಿಗೆ ನೈಸ. ನೀನೇ ನನ್ನ ಮಾವ, ನೀನೇ ನನ್ನ ಜೀವ, ನೀ ಇದ್ರ ಮೈಯೆಲ್ಲ ಕಾವ.
ಲೇ ದೋಸ್ತ, ಇತ್ತಾಗ ಒಂಟಿಯಲ್ಲಿ ಯಾಕೆ ಗೊತ್ತಾಗವಲ್ತ ನನಗ.
ಅವನವನ ಹಾಳಾದ ವಾಟರ್ ಮನ್ಕೆ ಕೆಲಸ ಮಾಡಿ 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 ಬ್ಯಾಸರಾಗ ದೋಸ್ತ ನೀರಾಣಿ ಪೆಟ್ರಾಗ ಅಂತಾನೆ.
ಮತ್ತ ನೀರನ್ಯಾರ ಫ್ಯಾಕ್ಟ್ರಿ ನೀರು ಬಿಡುದು ಬ್ಯಾಸ ಆದ್ರ ಮತ್ತ ಎಲ್ಲಿಗೆ ಹೋಗ್ಬೇಕಂತ ಮಾಡಿಲಿ ದೋಸ್ತ?
ಅದಕ್ಕ ಅಂತ ಹೇಳಿ ಅವನವನು ತಾಜ್ ಮಹಲ್ ದಾರಿ ಹುಡ್ಕೋಂತ ಹೊಂಟೇನ್ ದೋಸ್ತ. ಅದಕ್ಕ ನನಗೂ ದಾರಿ ಸಿಗವಲ್ದಾಗೈತಿ. ನಿನಗೇನಾರ ಗೊತ್ತೈತನ ದೋಸ್ತ?
ಓ ಗೋ ಎಲ್ಲ ಬಿಟ್ಟು ತಾಜ್ ಮಹಲ್ ಹಾದಿಗೆ ಯಾಕೆ ಹೋಗಿಲ್ಲ ದೋಸ್ತ?
ಪ್ರೀತಿಗಾಗಿ ಕಟ್ಸಿರಲ್ಲಪ್ಪ ನೀವು, ಪ್ರೀತಿಗಾಗಿ ಅದಕ್ಕ.
ಎಬಸ್ ಎಬಸ್.
ಹೌದನ? ಅಲ್ಲ, ತಾಜ್ ಮಹಲ್ ಹಾದಿ ನಾ ನೋಡಿಲ್ಲ ಕರೆ, 12 ಮಂದಿ ಹೋದಾರ ನನಗೆ ಹೇಳಿದ ಎಕ್ಸ್ಪೀರಿಯನ್ಸ್ ಐತಿ, ಅದ್ರಾಗ ಸ್ವಲ್ಪ ಹೇಳ್ತೀನಿ ಕೇಳ ಮತ್ತ.
ನೀ ಎಷ್ಟ್ ಹೇಳಾಕತ್ತಿ ಅಂದ್ರ ನಿನ್ನ ತಾಜ್ ಮಹಲ್ ದಾರಿನ ಬೇರೆ.
ಯಾರು ದೋಸ್ತ ಅದ? ಏ ಹುಡುಗಿ, ಹಿಂಗ ಅನ್ಬ್ಯಾಡ್ಲಿ,
ಊಟ ಮಾಡಿ ಇಲ್ಲ?
ಹೌದಾ?
ಬಾದ್ರಿಲ್ಲವ ಹುಡುಗ. ಯಾಕೆ ಹೇಳಣ, ಅವೇನ ಸಾಮಾನ್ಯ ಗಾಡಿ ಹೊಡೆದಿಲ್ಲ ಮತ್ತ, ದೊಡ್ಡ ದೊಡ್ಡ ಟವರ್ಸ ಹೊಡೆದನ ಮತ್ತ.
ಅಯ್ಯೋ ಅವ ಎಂತ ಟಿಪ್ಪರ್ ಹೊಡಿಲಿ ನನ್ನ ಮುಂದ ಮಕ್ಕಳದ ಅವನು.
ಏ ಹಿಂಗ ಅನ್ಬೇಡ.
ಏ ಇದ ಅಲ್ಲ
ಏನ ಬೆಲ್ಲೆ
ಪದ್ಧತಿ, ಅಲ್ಲಿದ್ದು ಪದ್ಧತಿ ಪ್ರಕಾರ ಬರಬೇಕು, ನಂದು ಇದು ಮಾಡುವುದಿಲ್ಲ.
ಬರ್ತೀನಪ್ಪ ಪದ್ಧತಿ ಪ್ರಕಾರ.
ಏ ಬ್ಯಾಡ ಬ್ಯಾಡ ಬ್ಯಾಡ, ನಮ್ಮವ್ವ ನಮ್ಮಪ್ಪ ಇಲ್ಲೇ ಅದಾರ, ಮತ್ತೆ ಕಾಲ್ಮರ ತೊಗೊಂಡು ಒಗದ್ ಒಗದಾರ ಅಂತೀನಿ.
ಹೌದಾ? ಹೋಗದ್ರ ಹೋಗಸ್ಕೋ.
ಓ ರವೇನ, ಈ ಎಲ್ಲಿಂದ ಹುಡ್ಕೊಂಡ್ ಬಂದಿ ಓ ಅಣ್ಣ ಈಕಿನ?
ಏ ರವಿ ಅಣ್ಣ ಏನ?
ಏನ್ ಹಾಕಾಂಗಿದಂಗಿಂದ ಹುಡ್ಕೊಂಡ್ ಬಂದೆ ಏನ ಹೈದ್ರಾಬಾದಾಗಿಂದ ಹುಡ್ಕೊಂಡ್ ಬಂದೆ ಈಕಿನ?
ಓಯ್ ಪಕ್ಕ ಬದಾಮಿ ಮನಕೈತಿದೆ
ಏ
ಆನಿ ಮಾಡು.
ನಿಮ್ಮೂರ ಹರದ 12 ನಿಮಿಷ
ಸುಳ್ಳ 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 ಸುಳ್ಳ. ರವಿ ಅಣ್ಣ ಹೇಳ್ತೀನಿ ಕೇಳ, ನಾ ಇಲ್ಲ ಉಗಾಂಡದಾಗಿಂದ ನಡ್ಕೋಂತ ಹಾಂಕಾಂಗ್ ನಟ ನಡಬರ್ಕ ಹಾದ್ಯಾ ನಿಂತಿದ್ಲ. ರವಿ ಅಣ್ಣ ಬರಾಕತ್ತಿದ್ದ ನಮ್ಮೂರ್ ಕಡೆ ಹೊಕ್ಕೊಂಡ್ ಬಂದಾನಂತೀನಿ ಇದನ್ನ.
ಹೌದಾ ದೋಸ್ತ? ಹೌದು, ಅಂದಂಗ ನಮ್ಮ ಧಾರವಾಡ ಸ್ವಲ್ಪ ಹೇಳಿದ ಅನುಕೂಲ ಆಕೈತ್ ನೋಡು ದೋಸ್ತ.
ನೋಡು ದೋಸ್ತ, ದಾರಿ ಹೇಳಾಕ ನಾ ಏನು ಒಲ್ಲೆ ಅನ್ನೋದಿಲ್ಲ, ಆದ್ರ ಇದು ಮಾತ್ರ ನನಗ ನಿನಗ ಅಟ್ಟ ಇರ್ಬೇಕು. ಇಲ್ಲ ಕುಂತ ನಿಂತ ಮಂದಿಗೆ ಹೇಳಿವಂದ್ರ ಬೆವ್ತಾರ ಮತ್ತ.
ಹಂಗಂತೀಯ ದೋಸ್ತ? ಎಂತಾದು ಹೋದ?
ತಮ್ಮ ಫಸ್ಟ್ ನಿನಗ ತಾಜ್ ಮಹಲ್ ಫಸ್ಟ್ ಬೌಂಡ್ರಿ ಅಂದ್ರ ಗುಡ್ಡಾಪುರ ಬರ್ತೈತಿ.
ಹ್ಞೂ ದೋಸ್ತ, ಹೇಳ ಮುಂದ.
ಗುಡ್ಡಾಪುರದಾಗ ಗಾಡಿ ಸ್ಟಾರ್ಟ್ ಮಾಡಿದಿ ಅಂದ್ರ
ಹಾ
ಆಮ್ಯಾಗ ಹನಿಯಾಪುರ ಬರ್ತೈತಿ.
ಹೌದಾ ದೋಸ್ತ?
ಹೌದು ಲೇ ದೋಸ್ತ, ಹನಿಯಾಪುರದಿಂದ ಸ್ವಲ್ಪ ತೆಳಗ ನೋಟಲ್ಲ ಬಡದೆ ಅಂದ್ರ ಅವನವನು ಮೂಗಾಪುರ ಅಂತ ಒಂದು ಊರೈತ್ಲಿ, ಅಲ್ಲಿ ಹೇಳ್ತೀನಿ ಕೇಳ ಮತ್ತ.
ಹಾ ಏ ಹೌದಾ?
ಮೂಗಾಪುರ ನಟ ನಡಬರಕ ಒಂದು ಎಡಕ್ಕಾದೈತಿ, ಒಂದು ಬಲಕ್ಕಾದೈತಿ, ಒಂದು ರೋಡ್ ಜಂಪಿನ ಗತೆ ಸೀದಾ ಹಾದೈತಿ.
ಹಾ ಹಾ ಹಾ
ನೀ ರೋಡ್ ಜಂಪಿನ ಗತೆ ದಾಡ್ಸೋದ್ರಾಗ ನಡುಕ್ ಯಾಡು ಹಸಿ ಯಾವಾಗ ನೋಡ್ರಿ ಬರೀ ಬೆನ್ನಿಗತೆ ಹಸಿ ಹಸಿನ ಬರ್ತೈತಿ.
ಏ ಚಲೇನ ಪಾಪ ಅದ, ಬ್ಯಾಡ ಬ್ಯಾಡ ಅದ.
ಏ ಅಲ್ಲಿ ಮತ್ತೆ ಒಳಗ್ ತೆಗ್ನ್ಯಾಗ ಹೋಗಿಗೆ ಅದನ್ನ ಬಿಟ್ಟ ತಳಗ ಬಾ.
ಹಾ
ಅದನ್ನ
ಟ್ಯಾಕನ್ಯಾಗ ಹೋದಂದ್ರ ಅದರಿಂದ ಪಾರಾಗೋದು ಬಹಳ ಕಷ್ಟ ಐತೆ ಒಂದು.
ಏ ಹುಡುಗಿ ಹಿಂಗ ಅನ್ಬೇಡ.
ಏ ನಾನಲ್ಲ ನಾನಲ್ಲ.
ಅದ ಅವನೇ, ನೀನಲ್ಲ ಅವನ.
ಆ
ಜಗದಿತ್ತ ಸಾಕ.
ಹಾ ಇಲ್ಲೇ ಐತ್ ನೋಡದ ನಮ್ಮ ಯಾವ್ದು ಎದತ್ತಲ್ಲಿ
ಆ ನೋಡಲ್ಲ ನಮ್ಮ ರವಿ ಅಣ್ಣ ನನಗೆ ಗೊತ್ತೈತಿ. ಆ ನೋಡು ದೋಸ್ತ,
ಹಾ ಹೇಳ.
ಹೇಳು ದೋಸ್ತ.
ಅಲ್ಲಿಂದ ತಳಗ ಬಂದೆ ಅಂದ್ರೆ ಎದಿಯಾಪುರ ಬರ್ತೈತಂತೆ ಲೇ ದೋಸ್ತ.
ಹ್ಞೂ ದೋಸ್ತ,
ಆ ಎದಿಯಾಪುರದಾಗ ಗಾಡಿ ನೋಟಲ್ ಹೊಡೆದ್ಯಾ ಅಂದ್ರ ಅವನು ವಂಕಳಾಪುರ ಅಂತ ಊರಿಗೆ ಬರ್ತೈತ್ಲಿ.
ಹ್ಞೂ ದೋಸ್ತ.
ಒಮ್ಮೆ ಸೀದಾ ಏನ ಬೈಪಾಸ್ ರೋಡ್ ಇದ್ದಂಗ್ಲೇ ಅಂತೀನಿ.
ಅವನು ಒಮ್ಮೆಲೆ ಟಾಪ್ನಾಗ ಬರ್ತಾನ ಅದ ಅಲ್ಲಿಗೆ.
ಟಾಪುನ್ಯಾಗಲ್ಲಿ ಯದ್ಯಾಪುರದಾಗಿಂದ ನೀ ನೋಟೆಲ್ಲ ಬಡಿದಟ್ಟ ತಡ ಒಮ್ಗೆ ವಂಕಳಾಪುರಕ್ಕ ಬರ್ತೈತಿ.
ಹಾ ಹಾ ಹಾ, ನನಗೂ ತಿಳಿತ ಮಗನ, ತಿಳಿತ.
ವಂಕಳಾಪುರದಾಗಿಂದ ಸ್ವಲ್ಪ ಅಂದ್ರ ಸ್ವಲ್ಪ ತಳಗ ಬಂದೆ ಅಂದ್ರ, ಏ ತಡಿ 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 ತಡಿ
ಏಪ್ಪ ಸಾಕ್ ಬಿಡು, ಅಲ್ಲಿ ನಿಂದ ಮಕ್ಕೊಂಡ ಬಿಟ್ಟಿರ್ತೈತಿ ಎಲ್ಲ.
ಏ ಹುಡುಗಿ, ಹಂಗ ಅನ್ಬೇಡ,
ತಡಿ ತಡಿ.
ಎಲ್ಲ ಸುತ್ತಿ ಅಲ್ಲಿಗೆ ಬರೋತ್ಲೆ ನಿಂದ ಮಕ್ಕೊಂಡಿರ್ತೈತಿ.
ಒಮ್ಮೆಗೆ ಟಾಪ್ನಾಗ ಹೋಗತ್ ಗಾಡಿ.
ಅಲ್ಲ, ಇದು ಮಕ್ಕಳಿಸುವಂತ ಗಿರಕಿ ಅಲ್ಲ.
ಈಗ ಈಗ ಮಾನ್ಯ ತಂದ ಲೇ ಹುಡುಗಿ, ಹೊಸ ಹೆಚ್ಚಪ್ಪ ಹಳಿದ ಮಾರೆ ಅಂತಾನೆ.
ನಿಂದ ನೋಡಿದ್ರ ಗೊತ್ತಾಗತ್ತ. ಅಯ್ಯೋ, ಅವನ್ ನೋಡಿದ್ರ ಗೊತ್ತಾಗತ್ತ ಒಂದ್ ಎಟ್ಟ ತಾಸು ಎದ್ದಿರ್ತೈತಿ.
ಭಾಳ ಶಾನ್ಯಾಕಿ ಬಿಡು.
ಏ ಅಟ್ ಇಟ್ಟ ಈಟ ತೆಳ್ಳಗದನಂತೆ ಹಗರ ತಿಳಿಬೇಡ, ಹಗರ ತಿಳ್ಕೊ ಮಗ ಅಲ್ಲ ಇವ.
ಏನ ಹುರುಪ ಹುರುಪ್ ಹುರುಪ. ಅಯ್ಯೋ ಗೊತ್ತೈತೆ ನಿಮ್ಮಂತವ್ರ ಜಗ್ ನಂದಿ ನೋಡಿ ನಾನು.
ಏ ಹುಡುಗಿ,
ನೀ ದಿನ ನೋಡ್ತಿರ್ಬೋದು ಬೇರೆ ಬೇರೆ, ಆದ್ರ ನನ್ನಂತರ ನಮ್ಮಂತರ ನೋಡಾಕನ ಆಗುಲ್ ನಿನಗಂತೀನಿ.
ನಿನ್ನಂತರ ಬೇಡ, ಮತ್ ನಿಮ್ಮಂತರ ಬೇರೆ ಏನ?
ಏ ದೋಸ್ತ, ಏ ದೋಸ್ತ,
ಏಯ್ ನಾ ಒಬ್ಬ ಮತ್ತಿಬ್ರಕ್ಕಿವಿ, ಅದನ್ನು ಸೇರಿಸ್ಬೇಕಂತೀನಿ.
ಲೇ ದೋಸ್ತ, ಈಕಿನೇನ ಅಲ್ಲಿ ಇಲ್ಲಿ ಹುಡ್ಕೊಂಡ್ ಬಂದಿಲ್ಲ ಮತ್ತೀಕಿನ ರವಿ ಅಣ್ಣ ಎಲ್ಲೇ ಹುಡ್ಕೊಂಡ್ ಬಂದ ನೋಡಿಕಿನ ಸ್ವಲ್ಪ ನೆನಪು ಮಾಡ್ಕೋ.
ಹೇಳ ದೋಸ್ತ. ಅದ ಹೇಳಿಲ್ಲ ನಾ. ಉಗಾಂಡ ನಟ ನಡ್ಬರ್ಕ್ ಹಾದ್ಯಾ ನಿಂತಿದ್ದ, ಗಾಡ್ಯಾಗ ಹೊಕ್ಕೊಂಡ್ ಬಂದಾನ. ಅದೆಲ್ಲ ಹೋಲಿಲ್ಲ ದೋಸ್ತ.
ಹಾ
ಅಲ್ಲಿಂದ ವಂಕಳಾಪುರದಾಗಿಂದ ತಳಗ ಬಂದೆ ಅಂದ್ರ ಅವ್ನು ಹೇಳೇ ಬೇಡ, ಮತ್ತೆ ಬೇದಿಗಿದ್ದಾರಂತೀನಿ.
ಹಾ, ಇಲ್ಲ ಅಲ್ಲೋ ದೋಸ್ತ, ಹೇಳ ಹೇಳ,
ತಾಜ್ ಮಹಲ್ ಇದು ಅದೇನಂತಾರಲ್ಲಿ ಗೇಟಿನ ಟೈಪ್ ಸುತ್ರೋಂಡ ಇರ್ತತಲ್ಲ, ಹುಲ್ಲಿಂದ ಮೆತ್ತಿರ್ತಾರಲ್ಲ ಫಸ್ಟ್ ಗೇಟಿನ ನಿಚಕ.
ಏನದ? ಹಾ ಹಾ ಹಾ,
ಗಾರ್ಡನ್ ನಿನ್ನವನು ಗಾರ್ಡನ್ ಅಲ್ಲಿ ಮತ್ತೆ ನಮ್ಮ ಅವ್ವಾರ ಅಕ್ಕ ತಂಗಿಯರ ಕುಂತು ಒಗದಾರ ನಿನಗೆ ಏನ?
ಏನದು?
ಏ ಹುಡುಗಿ, ನೀ ಏನಾರ ತಿಳ್ಕೊಂಡ್
ಏಯ್ ಗೇಟಿನ ಮುಂದೆ, ಗೇಟಿನ
ಕಲ್ಲು
ಗಿಳ್ಕೊಂಡಿ ಮತ್ತ ಅದೇನ ಅಲ್ಲ ಮತ್ತ.
ಮುಂದೆ ಅಲ್ಲ, ಗೇಟಿನ ಮುಂದೆ ಕಲ್ಲು ಹಚ್ಚಿರ್ತಾರ.
ಕಲ್ಲು.
ಮತ್ತ ಅದನ್ನ ಹೇಳಿನಿ, ಹುಲ್ಲು ಕಲ್ಲು ಹಚ್ಚಿರ್ತಾರಲ್ಲ, ನಿನಗೆ ಗ್ಯಾಪ್ ಕೊಟ್ರೆ ತುಂಬಾಕ್ ಹೋಗ್ಬೇಡ, ಯಾಕಂದ್ರ ಅಲ್ಲಿ ಬರ
ನಿಮ್ ಗ್ಯಾಪ್ ಗೀಪ್ ತುಂಬೋರಲ್ಲ ನಾವು. ಆಗಲೀಗ ಬೈದ್ಮೇಲೆ ನೋಡಿದಿಲ್ಲ, ಒಮ್ಮೆಲ್ಕೆ ಬಳದ್ರ ಕಡ ತುಂಡ ನಮ್ಮ
ದೋಸ್ತ.
ಹೇಳ ಹೇಳ
ಮಾತು.
ಲೇ ದೋಸ್ತ, ಅದ್ರಾಗ ಮಾತ್ರ ಹೋಗ್ಬೇಡಲಿ.
ದೋಸ್ತ, ಹೇಳ.
ಹೋದಿ ಅಂದ್ರ ಅವನವ್ನು ಹೇಳಲೇ ಬ್ಯಾಡ್ಲಿ ಅಂತಲ್ಲಿ ಹೋಗಿ ಬಂದು ಹಿಂಗ ಸುತ್ರೋಂಡ್ ಅದೆಲ್ಲ ಕಟ್ಟಿ ಬರ್ತಿರ್ತಾರ್ಲಿ.
ಹಾ ಹ್ಞೂ ದೋಸ್ತ,
ಅವ್ರ ಮೋತಿ ನೋಡ್ಬೇಕಲ್ಲಿ ನೀನು, ಏನ ಸತ್ತು ಕೋಳಿಗತ್ತೆ ಜೊತಾಡಕತ್ತಿರ್ತಾವ್ಲಿ.
ಅಕ್ಕ ಅವನು ಅವನು. ಏ ಹೌದು ದೋಸ್ತ, ಮಣ್ಣೊಮ್ಮೆ ನಾನು ಗುಡ್ದಾಗ ಕೂತು ಹಂಗ ನೋಡಿ ಲೇ ದೋಸ್ತ, ನಾನು ನೋಡೇನ ಅಂತಾನೆ.
ದೋಸ್ತ, ಇಲ್ಲೇ ಇದನ್ನು ಗುದ್ದಾಡೋಕಿನ ಇದ ಉರುಪ್ನ್ಯಾಗ ಒಂದ ಜಾಡಿಸಿ ಬಿಡ್ಲಿ.
ಹಾ, ಜಾಡಿಸೇ ಬಿಡ, ಮತ್ತೆ ಯಾಕ್ ತಡ?
ಓಯ್ ತಡ್ಕೊರ್ರಿ, ನಿಮ್ದು ಎಬ್ಸಿದ್ರ ನಂದು ಎಬ್ಸೋದು ಬೇಡ.
ಹಾ, ಹೇಳ ಹೇಳ ಹೇಳ.
ನೀವು
ಹಾ, ಯಬಸ್ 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 ಮತ್.
ಈ ಎಬಸು ಮತ್ತ.
ಎಬಸ್ತೀನಿ. ಇಷ್ಟೊತ್ತ ನಿಮ್ದು ಏನೇ ಹೇಳಿದ್ದೀವಿ ಅದೇ ಇದು.
ಏ.